ಬಕ್ರೀದ್ ಹಬ್ಬ ಮುಸ್ಲಿಂ ಸಮುದಾಯದವರಿಗೆ ಬಹುದೊಡ್ಡ ಹಬ್ಬ. ಈ ಬಕ್ರೀದ್ ಅನ್ನು ಈದ್ ಉಲ್ ಅಧಾ ಎಂದು ಕರೆಯುತ್ತಾರೆ. ಇದರ ಅರ್ಥ ಏನಂದ್ರೆ ತ್ಯಾಗ ಅಥವಾ ಬಲಿದಾನಗಳ ಈದ್ ಎಂದರ್ಥ. ಎಸ್, ಗಜೇಂದ್ರಗಡ ಪಟ್ಟಣದಲ್ಲೂ ಕೂಡ ಬಕ್ರೀದ್ ಹಬ್ಬ ಸಡಗರ ಸಂಭ್ರಮದಿಂದ ಮನೆ ಮಾಡಿದೆ. ಸುಮಾರು 4000 ವರ್ಷಗಳ ಹಿಂದೆ ಹುಟ್ಟಿದ ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗ ಬಲಿದಾನಗಳ ನೆನಪಿನಲ್ಲಿ ಬಕ್ರೀದ್ ಹಬ್ಬವನ್ನು ಆಚರಿಸುತ್ತಾರೆ. ಬಕ್ರೀದ್ ದಿನ ಬೆಳಗ್ಗೆ ಈದ್ಗಾಗಳು ಮತ್ತು ಮಸೀದ್ಗಳಲ್ಲಿ ಸಾಮೂಹಿಕ ಈದ್ ನಮಾಜ್ ಇರುತ್ತದೆ. ಮಕ್ಕಳು, ಹಿರಿಯರು ಹೊಸ ಉಡುಗೆ ತೊಟ್ಟು ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುವವರು. ನಮಾಜ್ಗೂ ಮುನ್ನ ಕೆಲ ಹೊತ್ತು ತಕ್ಬೀರ್ ಮೊಳಗಿಸಲಾಗುತ್ತದೆ. ನಮಾಜ್ ಬಳಿಕ ಪರಸ್ಪರ ಶುಭಾಶಯ ತಿಳಿಸಿ ಗೆಳೆಯರು ಮತ್ತು ಸಂಬಂಧಿಕರ ಮನೆಗೆ ಭೇಟಿ ನೀಡುವವರು. ಯಾವುದಾದರೂ ಕಾರಣದಿಂದ ಕೋಪಿಸಿಕೊಂಡಿರುವವರು ಕೂಡ ದ್ವೇಷವನ್ನು ಮರೆತು ಶುಭಾಶಯ ವಿನಿಮಯ ಮಾಡುವವರು. ವ್ಯಕ್ತಿಗಳು, ಕುಟುಂಬಗಳಲ್ಲಿ ನಡುವೆ ಬಾಂಧವ್ಯ ಬೆಳೆಯುವ ಈ ಹಬ್ಬವಾಗಿದೆ. ಮನೆಗಳಲ್ಲಿ ಹಬ್ಬದ ಊಟ, ವಿಶೇಷ ಖಾದ್ಯಗಳನ್ನು ತಯಾರಿಸುವವರು. ಗೆಳೆಯರು, ಬಂಧುಗಳನ್ನು ಆಹ್ವಾನಿಸಿ ಜೊತೆಯಾಗಿ ಊಟ ಮಾಡಿ ಸಂಭ್ರಮ ಹಂಚಿಕೊಳ್ಳುವವರು. ಹಬ್ಬದ ದಿನ ದಾನವಾಗಿ ದೊರೆಯುವ ಮಾಂಸ, ಹಣ, ದಿನಸಿ ಸಾಮಗ್ರಿಗಳಿಂದ ಎಷ್ಟೋ ಬಡ ಕುಟುಂಬಗಳಿಗೂ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಳ್ಳುವ ಅವಕಾಶ ಕಲ್ಪಿಸುತ್ತದೆ. ಇದೇ ಸಂದರ್ಭದಲ್ಲಿ ಹಸನ್ ತಟ್ಗಾರ್, ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ಎಡಿ ಕೋಲ್ಕಾರ್, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಭಾನ್ ಸಾಬ್ ಆರ್ಗಿತ್ತಿ, ಮುರ್ತುಜ್ ಡಾಲಾಯತ್, ದಾವಲ್ ಸಾಬ್ ತಾಳಿಕೋಟಿ, ಕಲಂದರ್ ಡಾಲಾಯತ್, ಸಲೀಂ ಕೊಪ್ಪಳ್, ಸುಫಿಯಾನ್ ಮ್ಯಾಗೇರಿ, ಸಲೀಂ ದಿಂಡವಾಡ್, ಮುಸ್ತಾಕ್ ಶಹೀದ್ ಕಾತರ್ಕಿ, ಮುರ್ತುಜ್ ಖಾದ್ರಿ ಸೇರಿದಂತೆ ಅಂಜುಮನ್ ಕಮಿಟಿಯ ಹಿರಿಯ ಪದಾಧಿಕಾರಿಗಳು, ನವಜವಾನ್ ಯುವಕರು, ಸರ್ವ ಮುಸಲ್ಮಾನ್ ಬಾಂಧವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಬಕ್ರೀದ್ ಹಬ್ಬದ ಅಂಗವಾಗಿ ಅಂಜುಮನ್ ಸಂಸ್ಥೆ ವತಿಯಿಂದ ನಾನು ಸಮಸ್ತ ಮುಸಲ್ಮಾನ್ ಬಾಂಧವರಿಗೂ ಹಾಗೂ ನಾಡಿನ ಜನತೆಯವರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೊಡುತ್ತಾ, ಇವತ್ತಿನ ದಿವಸ ತ್ಯಾಗ ಹಾಗೂ ಬಲಿದಾನ ದಿವಸ. ಅಂದರೆ ಮುಸಲ್ಮಾನರು ಇವತ್ತ ಪವಿತ್ರವಾದ ಒಂದು ದಿವಸ. ಇವತ್ತು ಈ ರಾಜ್ಯಾದ್ಯಂತ ಮುಸಲ್ಮಾನರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೊಡುತ್ತಾ ಅಂಜುಮನ್ ಸಂಸ್ಥೆಯ ಚೇರ್ಮನ್ರಾದ ಹಸನ್ ಸಾಬ್ ತಟ್ಗಾರನ್ನು ಮಾತು ಮುಗಿಸ್ತೇನೆ.
ಮೊಟ್ಟ ಮೊದಲನೇದಾಗಿ ತ್ಯಾಗ ಹಾಗೂ ಬಲಿದಾನದ ಪ್ರತೀಕವಾದಂಥ ಬಕ್ರೀದ್ ಹಬ್ಬದ ಎಲ್ಲರಿಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ಒಂದು ಹಬ್ಬ ಇಡೀ ಸಮುದಾಯದಲ್ಲದೆ, ಇಡೀ ಕರ್ನಾಟಕ ಅಲ್ಲದೆ ಮತ್ತು ಇಡೀ ಭಾರತವನ್ನು ಒಳಗೊಂಡಂತೆ ಎಲ್ಲರಿಗೂ ಕೂಡ ಶಾಂತಿ ಸೌಹಾರ್ದತೆಯನ್ನು ಒಳಗೊಂಡಿರಲಿ. ನಾವೆಲ್ಲರೂ ಕೂಡ ಒಂದೇ ಅನ್ನೋ ಒಂದು ಮನೋಭಾವನೆಯಲ್ಲಿ ಇವತ್ತಿನ ಜೀವನ ನಾವು ಬಾಳಬೇಕು, ನಡಿಬೇಕು ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರಿಗೂ ಕೂಡ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಅಂಜುಮನ್ ಇಸ್ಲಾಂ ಕಮಿಟಿಯ ಕಾರ್ಯದರ್ಶಿಯಾದಂಥ ನಾನು ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಅಬ್ದುಲ್ ರಜಾಕ್ ಕೋಲ್ಕಾರ್, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮೈನಾರಿಟಿ ಸೆಲ್ ಪ್ರಧಾನ ಕಾರ್ಯದರ್ಶಿ ಆದ ನಾನು ಈ ಮೂಲಕ ಇವತ್ತಿನ ತ್ಯಾಗ ಬಲಿದಾನದ ಸಂಕೇತವಾದಂತ ಈ ಒಂದು ಈದುಲ್ ಅದಾ ಅಂದ್ರೆ ಬಕ್ರೀದ್ ಹಬ್ಬದ ಶುಭಾಶಯನ್ನು ನಾಡಿನ ಜನತೆಗೆ ಹೇಳಲು ಬಯಸುತ್ತೇನೆ. ಮೊದಲನೇದಾಗಿ ನಮ್ಮ ಗಜೇಂದ್ರಗಢದಲ್ಲಿ ಎಲ್ಲ ಮುಸಲ್ಮಾನ್ ಬಂದವರಿಗೂ ಈ ಒಂದು ಬಕ್ರೀದ್ ಹಬ್ಬದ ಶುಭಾಶಯವನ್ನು ತಿಳಿಸುತ್ತೇನೆ. ಹಾಗೆ ಈ ಗಜೇಂದ್ರಗಢದ ಎಲ್ಲ ಜನತೆಗೂ ಹಾಗೂ ಕರ್ನಾಟಕ ರಾಜ್ಯಂತ ಎಲ್ಲ ಮುಸಲ್ಮಾನರಿಗೂ ಎಲ್ಲ ಜನತೆಗೂ ಬಕ್ರೀದ್ ಹಬ್ಬದ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಒಂದು ಹಬ್ಬ ತ್ಯಾಗ ಬಲಿದಾನದ ಸಂಕೇತವಾಗಿದೆ. ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ಬರೀ ಬಲಿದಾನ ಅಂದ್ರೆ ಬರೀ ನಾವು ಬಲಿ ಕೊಡೋದಂದೇ ಅಲ್ಲ, ನಾವು ನಮ್ಮಲ್ಲಿರುವಂತ ಎಲ್ಲ ನಾಡಿನ ಜನತೆ ನಮ್ಮಲ್ಲಿಂತ ಕೆಟ್ಟ ಗುಣಗಳನ್ನ, ಯಾವುದೇ ದುಷ್ಟ ಗುಟ ಚಟಗಳನ್ನ ಎಲ್ಲವನ್ನು ಇವತ್ತಿನ ದಿವಸ ನಾವು ಬಲಿದಾನ ಮಾಡಬೇಕು, ಎಲ್ಲವನ್ನು ತ್ಯಾಗ ಮಾಡಬೇಕು. ತ್ಯಾಗ ಮಾಡಿ ಎಲ್ಲರೂ ಸ್ವಾಸ್ಥ್ಯದಿಂದ ನಾವೆಲ್ಲರೂ ಬದುಕೋಣ, ಎಲ್ಲರೂ ಸಹೋದರಂತೆ ಎಲ್ಲರೂ ಬಾಳೋಣ, ನಾವೆಲ್ಲರೂ ಯಾವತ್ತೂ ಸಾಮರಸ್ಯದಿಂದ ಬದುಕೋಣ, ಎಲ್ಲರೂ ಒಂದಾಗಿರೋಣ, ಅಣ್ಣ ತಮ್ಮಂದಿರನ್ನ ಅಂತ ಹೇಳಿ ಮತ್ತೊಮ್ಮೆ ಈ ಒಂದು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸಿ ನಾನು ವಂದನೆ ತಿಳಿಸ್ತೇನೆ.
क्या हम गिन सकते हैं? हरगिज गिन नहीं सकते हैं। तो हर बाल के बदले में नेकियां है, तो इसका माना क्या है? इसका माना और मफहूम ये है कि बाल को हम गिन नहीं सकते हैं, तो तुम्हारे लिए कुर्बानी के बदले में बेशुमार नेकियां तुम्हारे लिए। और दूसरी हदीस में अल्लाह के रसूल सल्लल्लाहु अलैहि वसल्लम इरशाद फरमाते हैं, जब बंदा अल्लाह की बारगाह में कुर्बानी पेश करता है तो कुर्बानी के जानवर के ऊपर छुरी चलाया जाता है, खून का कतरा जमीन पर गिरने से पहले वो कुर्बानी अल्लाह के बारगाह में मकबूल हो जाती है। दूसरे इबादतें, दूसरे आमाल हम लोग करते हैं, नमाज पढ़ते हैं, रोजा रखते हैं, ज़कात देते हैं, हज करते हैं, मगर वो इबादत कबूल हुई या नहीं हुई हमको मालूम नहीं है। मैदान महशर में हमको मालूम होगा। मगर कुर्बानी के ताल्लुक से बताया गया कि ये वो अमल है कि खून का कतरा जमीन पर गिरने से पहले अल्लाह की बारगाह में मकबूल हो जाती है। हजरत इब्राहिम अलैहिस्सलाम की सुन्नत करीमा तो ये है कि उन्होंने अपने बेटे को ज़बाह करने के लिए वो तैयार हो गए और ज़बाह करने पहुंच गए, मगर हमारे लिए जो है सिर्फ जो अपनी औलाद के लिए नहीं पूछा गया। अपनी औलाद को हम पूछे तो हम क्या अपनी औलाद को कुर्बान कर सकते थे।
ನಾಡಿನ ಸಮಸ್ತ ಜನತೆಗೆ ತ್ಯಾಗ ಬಲಿದಾನದ ಪ್ರತೀಕವಾಗಿರುವ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತು ಗಜೇಂದ್ರಗಡ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಮುಸಲ್ಮಾನ್ ಬಾಂಧವರು ಗಜೇಂದ್ರಗಡದ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆಯನ್ನ, ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸುವುದರ ಮುಖಾಂತರ ಈ ನಾಡಿನಲ್ಲಿ, ದೇಶದಲ್ಲಿ ಎಲ್ಲ ಮಳೆ ಬೆಳೆ ಆಗ್ಲಿ ಮತ್ತು ಈ ನಾಡಿನ ಜನತೆ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟದಂತೆ ನಾವೆಲ್ಲರೂ ಸಹೋದರತ್ವದಿಂದ ಬಾಳಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಮ್ಮ ಗುರುಗಳಿಂದ ಪ್ರಾರ್ಥನೆಯನ್ನ ಸಲ್ಲಿಸಲಾಗಿದೆ. ಇವತ್ತು ಮತ್ತೊಂದು ಸಾರಿ ಇಡೀ ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ.
ಹಬ್ಬನ ಯಾಕೆ ಆಚರಣೆ?
ಬಕ್ರೀದ್ ಈ ಜಗತ್ತಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆ, ತ್ಯಾಗ, ಬಲಿದಾನದ ಒಂದು ಸಂಕೇತವನ್ನ ಸಾರುವಂತ ಒಂದು ಹಬ್ಬ. ಈ ಜಗತ್ತಿಗೆ ಶಾಂತಿ ಮತ್ತು ಸೌಹಾರ್ದತೆಯನ್ನ ಮತ್ತು ಬಲಿದಾನದ ಒಂದು ಅಂಶವನ್ನು ಏನಾದರೂ ಹೇಳ್ಕೊಟ್ಟಿದ್ರೆ ಅದು ಇಸ್ಲಾಂನಲ್ಲಿ ಹೇಳ್ಕೊಟ್ಟಿದೆ. ಆ ಒಂದು ಇತಿಹಾಸವನ್ನ ಸ್ಮರಣೆ ಮಾಡುವಂಥದ್ದು ಇಸ್ಲಾಂನಲ್ಲಿ ಇವತ್ತು ಏನಂತಂದ್ರೆ ಧರ್ಮದ ಆಚರಣೆಯ ಜೊತೆಗೆ ಇವತ್ತು ತ್ಯಾಗ ಬಲಿದಾನವನ್ನ ನಾವು ಸ್ಮರಿಸುವಂತ ಈ ಒಂದು ದಿವಸದಲ್ಲಿ ನಾವು ಬಕ್ರೀದ್ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ.
ಬಕ್ರೀದ್ ಹಬ್ಬ ಅಂದ್ರೆ ನಾವು ಈದ್ ಉಲ್ ಅದಾ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಹೌದು,
ಆದ್ರೆ ಇದರ ಅರ್ಥ ಏನು ಅನ್ನುವಂಥದ್ದು ಕೆಲವಷ್ಟು ಪ್ರಶ್ನೆಗಳು.
ಬಕ್ರೀದ್ ಅಂದ್ರೆ ನಾವು ಎಲ್ಲರೊಂದಿಗೂ ಕೂಡ ಸೌಹಾರ್ದತೆಯ ಜೊತೆಗೆ ತ್ಯಾಗ ಮತ್ತು ಬಲಿದಾನಕ್ಕೆ ಕೂಡ ನಾವು ಸಿದ್ಧರಾಗಿರ್ಬೇಕು. ಯಾವುದೇ ಸಂದರ್ಭದಲ್ಲಿ ನಮಗೆ ಏನಾದರೂ ಬಂದಾಗ ನಾವು ಬೇರೆಯವರ ಜೊತೆಗೆ ತ್ಯಾಗ ಮನೋಭಾವನೆ ಅನ್ನುವಂಥದ್ದು ಇರಬೇಕು. ವಾಗ್ವಾದ ಕೀಳೋದ್ರ ಜೊತೆಗೆ ಅದ್ರ ಜೊತೆ ಮಾಡೋದು ಬಿಟ್ಟು ತ್ಯಾಗದಿಂದ ಒಂದು ಸೌಹಾರ್ದತೆಯಿಂದ ಹೆಂಗೆ ವರ್ತಿಸ್ಬೇಕು ಅನ್ನುವಂಥ ಈ ಒಂದು ಹಬ್ಬದಲ್ಲಿ ನಾವು ತಿಳುವಳಿಕೆ.
ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಒಟ್ಟಾರೆಯಾಗಿ ನಾಡಿನ ಜನತೆಗೆ ಏನು ಹೇಳ್ತೀರಿ?
ಇದೇ ಈ ಜಗತ್ತಿನಲ್ಲಿ ಒಟ್ಟಾರೆಯಾಗಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಇರಬೇಕು. ಜೊತೆಗೆ ಶಾಂತಿ, ಸೌಹಾರ್ದತೆ, ತ್ಯಾಗ, ಈ ಬಲಿದಾನದ ಏನು ಅಂಶಗಳಿದಾವಲ್ಲ, ನಾವೆಲ್ಲರೂ ಕೂಡ ಐಕ್ಯತೆಯಿಂದ ಒಕ್ಕಟ್ಟಿನಿಂದ ಇರಬೇಕು. ದೇಶದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಗೊಳ್ಬೇಕು ಅನ್ನುವಂಥ ನಿಟ್ಟಿನೊಳಗಡೆ ನಾವು ಎಲ್ಲರನ್ನು ಕೋರ್ತಾ ಇದ್ದೀವಿ.